ಪ್ಯಾಟಿ ತಗೊಂಡು ಬಂದ್ ಮಾಡ್ಬೇಕು. ಹೌದು, ಇದೊಂದು ತುಂಬಾ ಇದು ನಮ್ದು. ಯಾಕಂದ್ರೆ ಬಂದ್ಕೂಡ್ಲೆ.
ಅಳ್ಬಾರ್ದು, ಅಳ್ಬಾರ್ದು, ಸುಮ್ಮನೆ. ಕೊಡ್ತಾರೆ, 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 ಕೊಡ್ತಾರೆ. ನೀವು ಓಟ್ ಹಾಕಿ ಆಶೀರ್ವಾದ ಮಾಡಿ.
ಒಂದು ಹಾಸ್ಪಿಟಲ್ ಆಗಲೇಬೇಕು ಅಲ್ಲಿ. ಆ ಹಾಸ್ಪಿಟಲ್ ಇರ್ತಕ್ಕಂಥ ವಿಶೇಷವಾಗಿ ಕಾಡು ಪ್ರದೇಶ ಅಂತ ಬರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ ಡೆಲಿವರಿಗೆ ಸೌಲಭ್ಯ ಅಲ್ಲಿ ನಮ್ಮ ತಾಲೂಕಾ ಹಾಸ್ಪಿಟಲ್ದಲ್ಲಿ ಆಗಬೇಕು ಅಂತ ಒಂದು ಕನ್ಸಿಟ್ಕೊಂಡು ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಪೇಪರ್ ವರ್ಕ್ಸ್ ಎಲ್ಲ ಮಾಡಿ ನಿಮಗೆ ಇಲ್ಲಿ ಎಲ್ಲರ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗುದ್ಲಿ ಪೂಜಾ ಕೂಡ ನಾನೇ ಮಾಡಿದ್ದೆ, ಉದ್ಘಾಟನೆ ಈಗ ಇರೋದು ಎಮ್ ಎಲ್ ಎ ಮಾಡಲಿಕ್ಕೆ ಕೂಡ ಇಷ್ಟು ಸುಸಜ್ಜವಾಗಿ ಅರವತ್ತು ಬೆಡ್ದು ಬರೀ maternal and child health care hospital ಅಲ್ಲಿ ಕಟ್ಟಿದ್ದೀನಿ, ಕಟ್ ತೋರಿಸಿದ್ದೀನಿ. ಆ ಗುರಿ, ಆ ಆ- ಆ- ಆ ಧೈರ್ಯ ನಿಮ್ಮಿಂತ ಎಲ್ಲ ಅಕ್ಕ ತಾಯಿಂದ್ರಿಗೆ ಮತ್ತೆ ಅಣ್ಣ ತಮ್ಮಂದ್ರಿಗೆ ಅಳು ಇಂದ ಬಂದು ಆ ಧೈರ್ಯದಿಂದ ನಾನು ಮಾಡಿ ತೋರಿಸಿದ್ದೀನಿ. ಬರೋ ಎರಡು ವರ್ಷ ಅಲ್ಲಿ ನಾನು ಆ ಹಾಸ್ಪಿಟಲ್ ಕಟ್ ತೋರಿಸಿದ್ದೀನಿ. ಯಾಕೆಂದ್ರೆ ಬಹಳಷ್ಟು ಜನ ಅದಕ್ಕೆ ವಿರೋಧ ಮಾಡಿ ಇಲ್ಲ ಹೆಂಗ್ ಮಾಡ್ತಾರೆ ನೋಡೋಣ ಅಂತ. ಈಗ ಮೊನ್ನೆ ತಾನೇ ನನಗೆ ಅಡ್ಮಿಟ್ ಮಾಡೋದು ಸಂದರ್ಭದಲ್ಲಿ ಅದೇ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿ ನನಗೆ ಖುಷಿ ಆಯ್ತು. ಒಂದು ಅಟ್ಲೀಸ್ಟ್ ನರ್ಸಸ್ ಅಲ್ಲಿ ಬಂದಿದೆ, ಡಾಕ್ಟರ್ಸ್ ಇಂದು ಇನ್ನು ಬರ್ಬೇಕಾ, ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಕೂಡ ಬಂದಾಗಿದೆ. ಸೊ ಇದು ಎಲ್ಲ ಇತಿಹಾಸ ಯಾಕೆ ಹೇಳ್ತಾ ಇದ್ದೇನೆ, ಇತಿಹಾಸ ಅಂತ ಕೂಡ ಜಾಸ್ತಿ ಹಿಂದೆ ಕೂಡ ಇಲ್ಲ, ಎರಡು ಮೂರು ವರ್ಷದ ಇತಿಹಾಸ ಇದೆ ಈ ಹಾಸ್ಪಿಟಲ್ದು. ಆದ್ರೆ ಕೂಡ ಈ ಭಾಗದ ಜನರಿಗೆ ಹಾಸ್ಪಿಟಲ್ ಬೇಕಾ ಅಂದ್ರೆ ನಿಮ್ಮ ಆಶೀರ್ವಾದದಿಂದ ಸಂಸದರು ಆಗಿದ್ಮೇಲೆ ಫಸ್ಟ್ ಕನಸು ಇಲ್ಲಿ ಒಂದು ದೊಡ್ಡ ಹಾಸ್ಪಿಟಲ್ ಮಲ್ಟಿ ಸ್ಪೆಷಾಲಿಟಿ ಕೊಡ್ಬೇಕು ಅಂತ ಕನಸು ಕೂಡ ಖಂಡಿತವಾಗಿ ಇದು ನಾನು ಬರೋಕ್ಕಿಂತ ಮುಂಚೆನೆ ಕೂಡ ಯಾವಾಗ ಅಭ್ಯಾಸ ಮಾಡಿದೆ ಈ ಕ್ಷೇತ್ರ ಬಗ್ಗೆ, ಆವಾಗ ಕೂಡ ಫಸ್ಟ್ ಪ್ರಯಾರಿಟಿ ಅಂತ ಇತ್ತು. ಈಗ ಕೂಡ ಅದು ಫಸ್ಟ್ ಪ್ರಯಾರಿಟಿ ಬೇಸಿಸ್ ಮೇಲೆ ಮಂಕಾಳು ವೈದ್ಯ ಸಾಹೇಬರು ಸಚಿವರು ಇದ್ದಾರೆ, ಅವರು ಕೂಡ ಇದ್ರ ಬಗ್ಗೆ ಅಭ್ಯಾಸ ಮಾಡಿ ಈಗ ತಾನೇನೆ ಬಹುಶಃ ಸಿರ್ಸಿಯಲ್ಲಿ ಒಂದು ಹಾಸ್ಪಿಟಲ್ ಆಗ್ತಾ ಇದೆ. ಆದ್ರೆ ಕೂಡ ಕುಮಟಾ ಭಾಗದಲ್ಲಿ ಕುಮಟಾ ಭಾಗದಲ್ಲಿ ಬರ್ತಾ ಇದ್ದೀನಿ ಅಣ್ಣ, ಬರ್ತಾ ಇದ್ದೀನಿ ಒಂದ್ ಏನಾಗಿದೆ ಗೊತ್ತು, ಎಲ್ಲ ಜನರಿಗೆ, ಬೇಸಿಕಲಿ ಲೀಡರ್ಸ್ಗೆ ಇವತ್ತೂನೇ ಆಗ್ಬೇಕು, ಈಗಾನೇ ಆಗ್ಬೇಕು, ಈಗ ತಾನೇನೆ ಆಗ್ಬೇಕು, ಆ ತರ ಆಗಿದೆ. ಆದ್ರೆ ಒಂದ್ ಗೈನಕಲಾಜಿಸ್ಟ್ ಆಗಿ ನಾವು ಇಷ್ಟು ಗಡ್ಬಡಿ ಮಾಡಿದ್ರೆ ಕೂಡ ಮದ್ವೆ ಆಗಿದ್ಮೇಲೆ ಆ ಮಗು ತಾಯಿ ಹೊಟ್ಟೆ ಒಳಗಡೆ ಒಂಬತ್ತು ತಿಂಗಳ ಇರ್ಲೇಬೇಕು, ಇಲ್ಲ ಅಂದ್ರೆ ಬೇಗ ಬಂದ್ರೆ ಅವ್ರಿಗೆ ಕಷ್ಟ ಆಗ್ತದೆ. ಸೊ ಬಹುಶಃ ಒಂಬತ್ತು ತಿಂಗಳ ಇನ್ನೂ ಕುಮಟಾಗೆ ಆಗಿಲ್ಲ. ಸಂಸದರು ಆಗಿದ್ಮೇಲೆ ಆ ಒಂಬತ್ತು ತಿಂಗಳದು ನಿಮ್ದು ಏನ್ ಆಸೆ ಇದೆ ಅದು ಖಂಡಿತವಾಗಿ ಮಾಡಿ ತೋರಿಸ್ತೀನಿ ಅಂತ ಕೂಡ ವಿಶೇಷವಾಗಿ ಹೇಳಿಕೆ ಬಯಸ್ತೇನೆ.
ಬೇಕಾದಷ್ಟು ಉದಾಹರಣೆಗಳು ಕೊಡ್ಬೋದು, ಒಂದು ಎರಡು ಅಲ್ಲ. ಈಗ ಹೇಳಿದ್ರು ಮಲ್ಟಿ ಫೆಸಿಲಿಟಿ ಹಾಸ್ಪಿಟಲ್, ನಾನು ಎಂ ಪಿ ಆಗ್ತೀನಿ, ನೀವು ಎಂ ಪಿಯನ್ನಾಗಿ ಮಾಡ್ತೀರಿ, ಫಸ್ಟ್ ಕೆಲಸ ಅದೇ ಮಾಡ್ತೀನಿ ಅಂತ ಹೇಳಿದ್ರು. ಇದು ಭಾಳ ಸಂತೋಷ ಆಯಿತು ನನಗೆ. ನಾನು ಇಲೆಕ್ಷನ್ ನಿಂತಾಗಲೂ ಭಾಳ ಸುಳ್ಳು ಹೇಳಿದರು ಬಿ ಜೆ ಪಿಯವರು. ಜಾಗ ಆಗೋಯ್ತು, ಉದ್ಘಾಟನೆಗೆ ಮುಖ್ಯಮಂತ್ರಿಗಳು ಬರ್ತಾರೆ ಅಂತ ಹೇಳಿದರು. ಯಾರೂ ಬರಲಿಲ್ಲ, ಜಾಗನೂ ಆಗಲಿಲ್ಲ, ಹಣನೂ ಬಿಡುಗಡೆ ಆಗಲಿಲ್ಲ, ಎಲ್ಲ ಸುಳ್ಳು ಹೇಳಿತ್ತು. ಈಗ ಮತ್ತೆ ಯಾವ ಸುಳ್ಳು ತರ್ತಾರೆ ಗೊತ್ತಿಲ್ಲ. ಅದರಲ್ಲೂ ಈಗ ಬಿ ಜೆ ಪಿ ಅಭ್ಯರ್ಥಿ ಈ ರಾಜ್ಯದಲ್ಲೇ ಉನ್ನತ ಹುದ್ದೆಯಲ್ಲಿದ್ದವರು, ಸಭಾಪ ಸಭಾಧ್ಯಕ್ಷರಾಗಿದ್ದವರು, ಸ್ಪೀಕರ್, ಆ ಸ್ಥಾನದಲ್ಲಿ ಕೂತ್ಕೊಂಡು ನಮ್ಮ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕು ಅಂತ ಆದರೆ ಆಗ ಹೋಗ್ತಿತ್ತು. ಯಾಕೆಂದ್ರೆ ಅಲ್ಲಿ ಏನು ಹೇಳಿದ್ದಾರೆ ಈ ರಾಜ್ಯದಲ್ಲಿ ಆಗಿದೆ, ಆಗ್ತದೆ. ಆದರೂ ಮಾಡಲಿಲ್ಲ, ಏನೂ ಮಾಡಿದ್ದಿಲ್ಲ. ಸುಳ್ಳು ಹೇಳೋದು ಬಿಟ್ಟರೆ ಮತ್ತೆ ಏನು ಮಾಡಿದ್ದಿಲ್ಲ. ಆರು ಸಲ ಎಮ್ ಎಲ್ ಎ ಆಗಿದ್ದಾರೆ, ಸಚಿವರಾಗಿದ್ದಾರೆ, ಸ್ಪೀಕರು ಆಗಿದ್ದಾರೆ, ಮತ್ತೆ ಸುಳ್ಳು ಹೇಳ್ತಾ ಬಂದಿದ್ದಾರೆ. ಈಗ ಅದು ನಾವು ಮಾಡಿದ್ದು, ಇದು ನಾವು ಮಾಡಿದ್ದು. ಇಲ್ಲೇ ಪಕ್ಕದಲ್ಲಿ ಬ್ರಿಡ್ಜ್ ಎರಡ್ ಸಾವಿರದ ಹದಿನೇಳರಲ್ಲಿ ಮುಖ್ಯಮಂತ್ರಿಗಳು, ಇದೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬಂದು ಇಲ್ಲಿ ಗುದ್ಲಿ ಪೂಜೆ ಮಾಡಿ ಹೋಗಿದ್ರು. ಇವತ್ತಿಗೂ ಅದು ಉದ್ಘಾಟನೆ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಇವರ ಹತ್ರ. ನಾವು ನಿಮ್ಮ ಐದು ಗ್ಯಾರಂಟಿಯನ್ನ ಮುಡಿಸಿ ಮತ್ತೆ ಪುನಃ ಅಭಿವೃದ್ಧಿ ಕಾಮಗಾರಿಯನ್ನು ಮಾಡ್ತಾ ಇದ್ದೇವೆ. ಐವತ್ತೆರಡು ಸಾವಿರ ಕೋಟಿ ನಿಮಗೆ ಮುಡಿಸಿದ್ದೇವೆ ನಾವು, ಮತ್ತೆ ಅಭಿವೃದ್ಧಿನೂ ಮಾಡ್ತಾ ಇದ್ದೇವೆ. ಇವ್ರು ಹಾಗಾದ್ರೆ ಏನ್ ಮಾಡಿದ್ರು? ನಲವತ್ತು ಪರ್ಸೆಂಟ್ ಕಮಿಷನ್ ಲೂಟಿ ಮಾಡಿದ್ ಬಿಟ್ರೆ ಬೇರೆ ಏನು ಮಾಡಲಿಲ್ಲ. ಮತ್ತೆ ಪುನಃ ಸುಳ್ಳು ಹೇಳೋದು. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗೆ ಜಾಗನೂ ನೋಡ್ಲಿಲ್ಲ, ಹಣನೂ ಇಡ್ಲಿಲ್ಲ, ಆದೇಶನೂ ಆಗ್ಲಿಲ್ಲ, ಸುಳ್ಳು ಹೇಳಿದ್ದು. ನಾವು ಹೇಳಿದ್ರು ಖಂಡಿತ ನಾವು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ನಮ್ಮ ಜಿಲ್ಲೆಗೆ ಮಾಡ್ತೇವೆ ಅನ್ನೋದು. ಸರ್ಕಾರ ಮಾಡಲಿಲ್ಲ ಅಂದ್ರೆ ನಾನು ಮಾಡ್ತೀನಿ ಹೇಳಿ ಘಂಟಾಘೋಷವಾಗಿ ಹೇಳಿದ್ದೇನೆ. ನಾವು ಏನು ಹೇಳಿದ್ದೇವೆ ನಾವು ಮಾಡ್ತೇವೆ, ಯಾವುದೇ ಕಾರಣಕ್ಕೆ ಸುಳ್ಳು ಹೇಳೋದಿಲ್ಲ. ಈಗಾಗಲೇ ಮುನ್ನೂರು ಬೆಡ್ ಇತ್ತು, ನಾಲ್ಕುನೂರ ಐವತ್ತು ಬೆಡ್.